ನಮಸ್ಕಾರ, ನಾನು ಈ ದಿನ ಘಮ ಘಮ ಪರಿಮಳದ ಮೆಂತೆ ಸೊಪ್ಪಿನ ರೈಸ್ ಬಾತ್ ಮಾಡ್ಕೊಂಡು ಬಂದಿದ್ದೀನಿ. ಬಹಳ ಟೇಸ್ಟ್ ಇರುತ್ತೆ, ಒಮ್ಮೆ ತಿಂದರೆ ಮತ್ತೊಮ್ಮೆ ತಿನ್ನೋಣ ಅನಿಸುತ್ತೆ. ಇದಕ್ಕೆ ರಾಯ್ತ ಬೇಕು ಅಂತೂ ಹಾಗೆ ಬೇಕಾದರೂ ತಿನ್ಬೋದು. ಬನ್ನಿ ಈಗ ವಿಡಿಯೋನ ನೋಡ್ತಾ ಹೋಗೋಣ. ಒಂದು ಲೋಟ ಪಲಾವ್ ಅಕ್ಕಿನ ತೊಳೆದು ಬಸಿ ಹಾಕಿಟ್ಕೊಂಡಿದ್ದೀನಿ. 2 ಕಟ್ಟು ಮೆಂತ್ಯ ಸೊಪ್ಪನ್ನು ಸೋಸಿ ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ದಂಟು ಬೆಳೆದಿರಬಾರ್ದು, ಇದನ್ನು ಈಗ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. 2 ಈರುಳ್ಳಿ, ಒಂದು ದೊಣ್ಣೆಮೆಣಸನ್ನ ಉದ್ದವಾಗಿ ಸಿಗದಿಟ್ಕೊಂಡಿದ್ದೀನಿ. ಒಂದು ಲಿಂಬೆಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮಸಾಲೆಗೆ 1 ಸ್ಪೂನು ಜೀರಿಗೆ, 1 ಇಂಚು ಶುಂಠಿ, 10 ಬೆಳ್ಳುಳ್ಳಿ ಹೆಸಳನ್ನು ಇಟ್ಕೊಂಡಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ ಇದೆ. ಇದಕ್ಕೆ ಬರೀ ಕಾಳು ಮೆಣಸನ್ನು ಬೇಕಾದ್ರೂ ಹಾಕ್ಬೋದು, ಆದರೆ ನಾನು 10 ಕಾಳು ಮೆಣಸು ಹಾಕಿ ಅದ್ರ ಜೊತೆಗೆ 5 ಸೂಜಿ ಮೆಣಸು ಹಾಕ್ತೀನಿ. ಸೂಜಿ ಮೆಣಸು ಬದಲು ನೀವು ಹಸಿ ಮೆಣಸು ಹಾಕ್ಬೋದು ಅಥವಾ ಬರೀ ಕಾಳು ಮೆಣಸನ್ನು ಹಾಕ್ಬೋದು. ಈಗ ಇದನ್ನೆಲ್ಲ ಕುಂಟಾಣಿಗೆ ಹಾಕಿ ಹಾಗೆ ಪುಡಿ ಮಾಡೋಣ. ಮಸಾಲೆ ರೆಡಿ ಆಯಿತು. ಒಲೆ ಮೇಲೆ ಕುಕ್ಕರ್ ಇಟ್ಕೊಂಡಿದ್ದೀನಿ. 4 ಸ್ಪೂನಷ್ಟು ಎಣ್ಣೆ ಹಾಕೋಣ. ನಾನು ಹೆಚ್ಚಾಗಿ ಕೊಬ್ಬರಿ ಎಣ್ಣೆನೇ ಉಪಯೋಗಿಸೋದು. ಕರಿಬೇವಿನ ಹೆಸಳು ಹಾಕೋಣ, ಹಾಗೆ ಅರ್ಧ ಸ್ಪೂನಷ್ಟು ಸಾಸಿವೆ ಕಾಳು ಹಾಕೋಣ, ಹಾಗೆ ಸ್ವಲ್ಪ ಫ್ರೈ ಮಾಡೋಣ. ಈಗ ಹೆಚ್ಚಿರುವ ಈರುಳ್ಳಿ, ದೊಣಮೆಣಸು, ಅದ್ರ ಜೊತೆಗೆ ಒಂದು ಹಸಿಮೆಣಸನ್ನು ಸಹಿತ ಹೆಚ್ಚಾಕಿದ್ದೀನಿ, ಅದು ಪರಿಮಳಕ್ಕೆ. ಈಗ ಸ್ವಲ್ಪ ಫ್ರೈ ಮಾಡೋಣ. ಈಗ ಕುಟ್ಟಿರುವ ಮಸಾಲೆನ ಹಾಕೋಣ. ಮಸಾಲೆನ ಸ್ವಲ್ಪ ಫ್ರೈ ಮಾಡೋಣ. ಈಗ ಒಂದು ಮುಷ್ಟಿಯಷ್ಟು ಹಸಿ ಬಟಾಣಿ ಹಾಕೋಣ. ಅದ್ರ ಜೊತೆಗೆ 2 ಸ್ಪೂನಷ್ಟು ಗೋಡಂಬಿ ಹಾಕೋಣ. ಪುನಃ ಫ್ರೈ ಮಾಡೋಣ. ಹೆಚ್ಚಿರುವ ಮೆಂತ್ಯ ಸೊಪ್ಪನ್ನು ಹಾಕೋಣ. ಮೆಂತ್ಯ ಸೊಪ್ಪನ್ನು ಜಾಸ್ತಿ ಬಾಡಿಸ್ಬಾರ್ದು, ಅದು ಅಕ್ಕಿ ಜೊತೆ ಬೆಂದಾಗಲೇ ರುಚಿ ಜಾಸ್ತಿ. ಈಗ ಬಸಿ ಹಾಕಿರೋ ಅಕ್ಕಿನ ಹಾಕೋಣ. ಅಕ್ಕಿನ ಬಸಿ ಹಾಕೋ ಉದ್ದೇಶ ಅಂದರೆ ಅದ್ರ ನೀರಿನ ಅಂಶ ಹೋಗಿರಬೇಕು, ಆವಾಗಲೇ ಅಕ್ಕಿ ಹುರಿದ್ರೆ ಪರಿಮಳ ಬರೋದು. ಇದನ್ನು ಸಹ 2 ನಿಮಿಷ ಹುರಿಬೇಕು. ಈಗ ರುಚಿಗಾಗಷ್ಟು ಉಪ್ಪು ಹಾಕೋಣ. ಕಲ್ಲುಪ್ಪೇ ಹಾಕಬೇಕು, ಯಾಕಂದರೆ ಕರಗುತ್ತೆ ಬೇಯಬೇಕಾದ್ರೆ, ಆವಾಗ ರುಚಿ ಜಾಸ್ತಿ. ಸ್ಪೂನು ಅಚ್ಚ ಖಾರದ ಪುಡಿ, ಅರ್ಧ ಸ್ಪೂನು ಕೊತ್ತಂಬರಿ ಪುಡಿ, ಕಾಲು ಸ್ಪೂನಷ್ಟು ಗರಂ ಮಸಾಲೆ ಹಾಕೋಣ. ಪುನಃ ಮಿಕ್ಸ್ ಮಾಡ್ತಾ ಹೋಗೋಣ. ಈಗ ಒಂದು ಲೋಟ ಅಕ್ಕಿ ಅಳತೆಗೆ 2 ಲೋಟದಷ್ಟು ಬಿಸಿ ನೀರು ಹಾಕೋಣ. ಬಿಸಿ ನೀರು ಹಾಕಿದರೆ ಕುಕ್ಕರ್ ಮುಚ್ಚಳ ಮುಚ್ಚಿದಾಗ ಬೇಗ ವಿಷಲ್ ಬರುತ್ತೆ. ಈಗ ಒಂದು ಮುಷ್ಟಿಯಷ್ಟು ಫ್ರೆಶ್ ಕಾಯಿ ಹೂವನ್ನ ಹಾಕೋಣ. ಹಾಗೆ 1 ಸ್ಪೂನಷ್ಟು ಸಿಹಿ ಮೊಸರು ಹಾಕೋಣ. ಸಿಹಿ ಮೊಸರು ಹಾಕಿದರೆ ಯಾವುದೇ ರೈಸ್ ಐಟಮ್ ಆದರೂ ಅಷ್ಟೇ ತುಂಬ ಉದುರಾಗಿ ಬರುತ್ತೆ. ಈಗ ಒಂದು ಹೋಳು ಲಿಂಬೆಹಣ್ಣನ್ನು ಹಿಂಡೋಣ. ಇನ್ನಷ್ಟು ರುಚಿ ಹೆಚ್ಚಿಸೋಕ್ಕೆ 2 ಸ್ಪೂನಷ್ಟು ತುಪ್ಪನ ಹಾಕೋಣ. ಇವೆಲ್ಲ ಹಾಕಿದ ಮೇಲೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಸ್ವಲ್ಪ ಟೇಸ್ಟಿಗೆ ನೋಡಿ, ಉಪ್ಪು ಕಮ್ಮಿ ಆಗಿದರೆ ಅಥವಾ ಖಾರ ಕಮ್ಮಿ ಆಗಿದರೆ ಅಚ್ಚ ಖಾರ ಪುಡಿನೂ ಉಪ್ಪನ್ನು ಸೇರಿಸಿದರೆ ಸರಿ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಷಲು ಕೂಗ್ಸೋಣ. ಈಗ ಕುಕ್ಕರ್ ಮುಚ್ಚಳ ಓಪನ್ ಮಾಡೋಣ. ಘಮ ಘಮ ಪರಿಮಳದ ಮೆಂತ್ಯ ಸೊಪ್ಪಿನ ರೈಸ್ ಬಾತು ರೆಡಿ ಆಯಿತು.
ಯಾವುದೇ ಮಸಾಲೆ ರುಬ್ಬದೆ ದಿಢೀರಂತ ಮಾಡೋ ರೈಸ್ ಬಾತ್ ಇದು. ಆಫೀಸಿಗೆ ಹೋಗ್ತಾ ಬಾಕ್ಸ್ ಮಾಡ್ಕೊಂಡು ಹೋಗ್ಬೋದು, ಜರ್ನಿ ಮಾಡೋಕೆ ಬೇಕಾದ್ರೂ ಸಹಿತ ತಗೊಂಡು ಹೋಗ್ಬೋದು. ಸ್ವಲ್ಪನೂ ಗಂಟಲು ಸುಡಲ್ಲ, ಹೆಚ್ಚು ಖಾರ ಇಲ್ಲ. ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿಯಿರಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.